Hello, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಮೆಜೆಸ್ಟಿಕ್ ನಿಂದ ಇಂತಿಂತ ಏರಿಯಾಗಳಿಗೆ ಇಷ್ಟಿಷ್ಟು ದರ ಏರಿಕೆ ಮಾಡಿದ್ದಾರೆ. ಅಂದ್ರೆ ಬಸ್ ಚಾರ್ಜ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಒಂದು ಸ್ಟೇಜ್ಗೆ ಎಷ್ಟು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಹಾಗೆ ಯಾವ್ಯಾವ ಸ್ಟೇಜ್ ಅಲ್ಲಿ ಎಷ್ಟೆಷ್ಟು ರೂಪಾಯಿ ಜಾಸ್ತಿ ಆಗಿದೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಬೆಂಗಳೂರು ರಾಜಧಾನಿ ಅಂದ್ರೆ ಈ ಒಂದು ರಾಜಧಾನಿ ಬೆಂಗಳೂರಿನ ಪ್ರಯಾಣಿಕರಲ್ಲಿ ಒಂದು ಗಮನ ಸೆಳೆಯುವಂತಹ ಒಂದು ವಿಷಯ ಏನಪ್ಪಾ ಅಂತ ಅಂದ್ರೆ, BMTC ದರ ಒಂದು ಸ್ಟೇಜ್ಗೆ 5 ರೂಪಾಯಿ ಇತ್ತು. ಆದ್ರೆ ಇವಾಗ ಬಂದ್ಬಿಟ್ಟು 1 ರೂಪಾಯಿಯನ್ನ ಹೆಚ್ಚಳ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ bus ಹತ್ತಿದ ನಂತರ ಬರುವ ಮೊದಲ ಸ್ಟೇಜ್ಗೆ 6 ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ಅಂದ್ರೆ ನೀವು ಒಂದು ಸ್ಟೇಜ್ ನೀವಿರೋ ಏರಿಯಾದಿಂದ ನೆಕ್ಸ್ಟ್ ಹೋಗ್ತಿರಲ್ಲ, ನೆಕ್ಸ್ಟ್ ಸ್ಟಾಪ್ಗೆ ಬಂದ್ಬಿಟ್ಟು 1 ರೂಪಾಯಿ ಜಾಸ್ತಿಯನ್ನ ಮಾಡಿರ್ತಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಕೆಂಪೇಗೌಡ bus ನಿಲ್ದಾಣ, JP ನಗರ, ಅಂದ್ರೆ ಮೆಜೆಸ್ಟಿಕ್ ಇಂದ ಬಂದ್ಬಿಟ್ಟು JP ನಗರ ಇಲ್ಲಿಗೆ ಬಂದ್ಬಿಟ್ಟು 20 ರೂಪಾಯಿ ಇದ್ದಿದ್ದು 24 ರೂಪಾಯಿ. ಇವಾಗ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು 24 ರೂಪಾಯಿ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಶಿವಾಜಿನಗರದಿಂದ ಬನಶಂಕರಿಗೆ ಬಂದ್ಬಿಟ್ಟು 20 ರೂಪಾಯಿ ಇದ್ದಿದ್ದು ಅದು 24 ರೂಪಾಯಿ ಆಗಿದೆ. ಹೀಗೆ ಒಂದೊಂದು ಸ್ಟೇಜ್ ಅಲ್ಲಿ ಒಂದೊಂದು ದರ ನಿಗದಿಯನ್ನ ಮಾಡಿದ್ದಾರೆ ಬಸ್ ಚಾರ್ಜ್ ಅಂತ ಹೇಳ್ಬೋದು. ಹಾಗೆ BMTC bus ನಲ್ಲಿ ಅತಿ ಹೆಚ್ಚು ಅಂದ್ರೆ 25 ರೂಪಾಯಿ ಮಾತ್ರ ಇತ್ತು. ಅಂದ್ರೆ 25 ಸ್ಟೇಜ್ ಮಾತ್ರ ಇದೆ. ಬೆಂಗಳೂರಿನಲ್ಲಿ ಪ್ರತಿನಿತ್ಯ ಸುಮಾರು 5800 BMTC ಬಸ್ಸುಗಳು 1800 ಮಾರ್ಗಗಳಲ್ಲಿ ಸಂಚಾರ ಮಾಡ್ತಾ ಇದೆ. ಎಷ್ಟು ಏರಿಕೆ ಮಾಡಿದ್ದಾರೆ ಹಾಗಿದ್ರೆ, ಮೆಜೆಸ್ಟಿಕ್ ನಿಂದ JP ನಗರ 6ನೇ ಹಂತಕ್ಕೆ 20 ರೂಪಾಯಿ ಇದ್ರೆ ಇದೀಗ ಬಂದ್ಬಿಟ್ಟು 24 ರೂಪಾಯಿ ಆಗಿರುತ್ತೆ. ಹಾಗೆ ಮೆಜೆಸ್ಟಿಕ್ ನಿಂದ ದೊಡ್ಡಬಳ್ಳಾಪುರಕ್ಕೆ ಬಂದು 25 ರೂಪಾಯಿ ಇದ್ದಿದ್ರೆ ಇವಾಗ 30 ರೂಪಾಯಿ ಜಾಸ್ತಿ ಆಗಿದೆ. ಅಂದ್ರೆ 5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಲ್ಲಿಂದ ಅಲ್ಲಿಗೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಸಾರ್ವಜನಿಕರು ಬಂದ್ಬಿಟ್ಟು ಇಂತಿಂತ ಸ್ಟಾಪ್ಗೆ ಅಂದ್ರೆ BMTC bus ಸಂಚಾರ ಬಂದ್ಬಿಟ್ಟು ಪ್ರತಿಯೊಂದು ಸ್ಟೇಜ್ಗೆ ದರ ಏರಿಕೆ ಮಾಡಿದ್ದಾರೆ. ಯಾರೆಲ್ಲಾನು ಬಸ್ಸಲ್ಲಿ ಓಡಾಡ್ತಿದ್ದೀರೋ, ಅಕಸ್ಮಾತ್ ಯಾರಿಗೆ ಗೊತ್ತಿಲ್ವೋ ಜಾಸ್ತಿ ಆಗಿದೆ ಪ್ರೈಸ್, ಅಂದ್ರೆ ಟಿಕೆಟ್ ಪ್ರೈಸ್ ಜಾಸ್ತಿ ಆಗಿದೆ ಅಂತ ಯಾರಿಗೆಲ್ಲ ಗೊತ್ತಿಲ್ವೋ ಈ ವಿಡಿಯೋ ಮೂಲಕ ತಿಳ್ಕೊಳ್ಳಿ. ಹಾಗೆ ಬಂದ್ಬಿಟ್ಟು ನೀವು ಪ್ರತಿಯೊಂದು ಸ್ಟೇಜ್ಗೆ ಒಂದು ಸ್ಟೇಜ್ ಬಿಟ್ಟು ಇವಾಗ 5 ರೂಪಾಯಿ ಇದ್ದಿದ್ದು 6 ರೂಪಾಯಿ ಆಗಿದೆ. ನೆಕ್ಸ್ಟ್ ಸ್ಟೇಜ್ಗೆ ಬಂದ್ಬಿಟ್ಟು ಇನ್ನೂ 1 ರೂಪಾಯಿ ಜಾಸ್ತಿ, ಅಂದ್ರೆ 2 ರೂಪಾಯಿ ಜಾಸ್ತಿ, ಈ ತರ ಟಿಕೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೆಲ್ಲ ಬಸ್ಸಲ್ಲಿ ಸಂಚಾರ ಮಾಡ್ತಿದ್ದೀರೋ ಅಂದ್ರೆ ಶಕ್ತಿ ಯೋಜನೆ ಮಹಿಳೆಯರಿಗೆ ಬಿಟ್ಟು, ಮಹಿಳೆಯರಿಗೆ ಎಂತ ಪ್ರೈಸ್ ಜಾಸ್ತಿ ಆಗಿಲ್ಲ. ಇವಾಗ ಪುರುಷರಿಗೆ ಬಂದ್ಬಿಟ್ಟು ಒಂದು ಟಿಕೆಟ್ ಪ್ರೈಸ್ ಇಷ್ಟು ಜಾಸ್ತಿ ಆಗಿದೆ ಅಂತ ಏನೇ ಹೇಳ್ಬೋದು ಅಂತ ಏನೇ ತಿಳಿಸ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಸರ್ಕಾರದ ಕಡೆಯಿಂದ ಸಾರ್ವಜನಿಕರ ಮೇಲೆ ಒಂದಷ್ಟು ಏರಿಕೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರತಿಯೊಂದು ದವಸ ಧಾನ್ಯಗಳಲ್ಲಾಗಿರ್ಬೋದು, ಈ ತರ ಬಸ್ ಟಿಕೆಟ್ ಪ್ರೈಸ್ ಗಳಲ್ಲಾಗಿರ್ಬೋದು, ಈ ತರ ದರವನ್ನ ಏರಿಕೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಮಹಿಳೆಯರಿಗೆ ಬಂದ್ಬಿಟ್ಟು ಶಕ್ತಿ ಯೋಜನೆಯ ಮೂಲಕ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಿದ್ದಾರಲ್ಲ, ಸೊ ನಿಮ್ಗೂ ಕೂಡ ಒಂದು ಶಾಕಿಂಗ್ ಸುದ್ದಿ ಕಾದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನು ಅಂತ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ನಿಮ್ಗೆ ಇದೇ ರೀತಿ ಮಾಹಿತಿ ಬೇಕು ಅಂತ ಅಂದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ channel. Thanks for watching. Bye bye.